ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಯಾರಿಲ್ಲದ ಜಗದೊಳಗೆ. ಯಾರಿಲ್ಲದ ಜಗದೊಳಗೆ ಅವನಿರುವನೆಂಬ ನಂಬಿಕೆ ಇರಲಿ ದೃಢವಾಗಿ ಮನಸ್ಸೇ. ಯಾರಿಲ್ಲದ ಜಗದೊಳಗೆ ಅವನಿರುವನೆಂಬ ನಂಬಿಕೆ ಇರಲಿ ದೃಢವಾಗಿ ಮನಸ್ಸೇ. ಬರುವುದೆಲ್ಲ ಬರಲಿ ದಯೆ ಅವನದಿರಲಿ, ಬರುವುದೆಲ್ಲ ಬರಲಿ ದಯೆ ಅವನದಿರಲಿ, ಬೇಡಿಕೊಳ್ಳಲಿ ಮನವು ಮಾಗಿ ಕೂಸೆ, ಬೇಡಿಕೊಳ್ಳಲಿ ಮನವು ಮಾಗಿ ಕೂಸೆ. ಇರುವರೆಲ್ಲ ನಿನ್ನವರೇ ತುಂಬಿ ತುಳುಕಿಹರು ಮನದಿ, ಅರ್ಥವಿಲ್ಲದ ಬದುಕಿನೊಳಗೆ ಖುಷಿಯ ಕಾಣುವುದೆಲ್ಲಿ ಸ್ಥಿರದಿ. ಇರುವರೆಲ್ಲ ನಿನ್ನವರೇ ತುಂಬಿ ತುಳುಕಿಹರು ಮನದಿ, ಅರ್ಥವಿಲ್ಲದ ಬದುಕಿನೊಳಗೆ ಖುಷಿಯ ಕಾಣುವುದೆಲ್ಲಿ ಸ್ಥಿರದಿ. ಹಂಚಿ ಬದುಕುವಾಗ ಕುಣಿದು ಬರುವರು ಮುಂದೆ, ಖಾಲಿಯಾದ ಕೈಯಲ್ಲಿ ನಿಂತಾಗ ಸರಿವರೆಲ್ಲ ಹಿಂದೆ. ಹಂಚಿ ಬದುಕುವಾಗ ಕುಣಿದು ಬರುವರು ಮುಂದೆ, ಖಾಲಿಯಾದ ಕೈಯಲ್ಲಿ ನಿಂತಾಗ ಸರಿವರೆಲ್ಲ ಹಿಂದೆ. ಹುಟ್ಟಿರುವ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಕೆ? ಹುಟ್ಟಿರುವ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಕೆ? ಮುದದಿ ಕರ್ತವ್ಯ ಚಂದದೊಳಗೆ ನಿರ್ವಹಿಸಿರೆ, ಮುದದಿ ಕರ್ತವ್ಯ ಚಂದದೊಳಗೆ ನಿರ್ವಹಿಸಿರೆ. ಅನುಕಾಲ ಹೆಗಲಾಗಿ ನಿಂದಿರಲು ನಿನ್ನವರ, ಅನುಕಾಲ ಹೆಗಲಾಗಿ ನಿಂದಿರಲು ನಿನ್ನವರ, ಅನು ತನುವಿಗಾಗೆ ನೀ ಮಿಡಿದೆ, ಅನು ತನುವಿಗಾಗೆ ನೀ ಮಿಡಿದೆ. ಮಾಗಿತೀಗ ವಯಸ್ಸು ದಣಿದು ಕೂತಿತು ದೇಹ, ಮಾಗಿತೀಗ ವಯಸ್ಸು ದಣಿದು ಕೂತಿತು ದೇಹ, ಸೃಷ್ಟಿಗೊಡೆಯ ಅವನೇ ಎಲ್ಲ ತಿಳಿದರಹು ಅವಗೆ, ಸೃಷ್ಟಿಗೊಡೆಯ ಅವನೇ ಎಲ್ಲ ತಿಳಿದರಹು ಅವಗೆ. ಕಾಯುವವನೇ ಕೈ ಹಿಡಿದು ವಿಶ್ವಾಸದೊಳು ನಡೆಸುತ್ತಾ ದಾರಿ ತೋರುತ್ತಾ ಮೋಕ್ಷಕ್ಕೆ. ಕಾಯುವವನೇ ಕೈ ಹಿಡಿದು ವಿಶ್ವಾಸದೊಳು ನಡೆಸುತ್ತಾ ದಾರಿ ತೋರುತ್ತಾ ಮೋಕ್ಷಕ್ಕೆ. ಮುದುಡಿದ ಮನಕ್ಕೂ ನೀಡುವನವ ತುಸು ಧೈರ್ಯ ವಿಶ್ವಾಸ, ಮುದುಡಿದ ಮನಕ್ಕೂ ನೀಡುವನವ ತುಸು ಧೈರ್ಯ ವಿಶ್ವಾಸ, ಕೊರಗದೆ ಬಾಳು ಮುನ್ನುಗ್ಗಿ ಆತ್ಮವಿಶ್ವಾಸದಲ್ಲಿ, ಕೊರಗದೆ ಬಾಳು ಮುನ್ನುಗ್ಗಿ ಆತ್ಮವಿಶ್ವಾಸದಲ್ಲಿ. ಮೊಗದಲ್ಲಿ ಮೂಡುವುದಾಗ ಅವನಿರುವ ಎನ್ನುವ ನಂಬಿಕೆಯ ಮಂದಹಾಸ, ಮೊಗದಲ್ಲಿ ಮೂಡುವುದಾಗ ಅವನಿರುವ ಎನ್ನುವ ನಂಬಿಕೆಯ ಮಂದಹಾಸ. ನಮಸ್ಕಾರ, ನಾನು ಶೋಭಾ ನಾರಾಯಣ ಹೆಗಡೆ. ಧನ್ಯವಾದಗಳು.